ಹೆಂಗಸರು ಈ ಸಮಯದಲ್ಲಿ ಇಂತಹ ತಪ್ಪು ಕೆಲಸಗಳನ್ನು ಮಾಡಿದರೆ ಸಂತಾನ ದೋಷ ಕಟ್ಟಿಟ್ಟ ಬುತ್ತಿ, ಅಬಾರ್ಷನ್ಸ್ಗಳಾಗುವ ಸಾಧ್ಯತೆ ಇರುತ್ತೆ. ಅಥವಾ ದೃಷ್ಟಿ ದೋಷದಿಂದ ಮಕ್ಕಳು ಹುಟ್ಟುವಾಗಲೇ ಏನಾದರೂ ಊನವಾಗಿ ಹುಟ್ಟುವ ಸಾಧ್ಯತೆ ಇರುತ್ತೆ. ಇದೆಲ್ಲವೂ ಆಗಬಾರದು ಅಂದರೆ ನೀವು ಈ ಸಮಯದಲ್ಲಿ ಇಂತಹ ತಪ್ಪುಗಳನ್ನು ಮಾಡಲೇಬಾರದು. ಅದೇನು ಅಂತ ಹೇಳ್ತೀನಿ, ವಿಡಿಯೋನ ಕೊನೆ ತನಕ ನೋಡಿ. Siddhi Mantram ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ. ಇಂಥದ್ದೇ ಅನೇಕ ಸಮಸ್ಯೆಗಳ ಪರಿಹಾರದ ಮಾಹಿತಿಗಳು ಪ್ರತಿದಿನ ನಿಮಗೆ ಲಭ್ಯವಾಗುತ್ತೆ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ತುಂಬ ಚೆನ್ನಾಗಿ ಭವಿಷ್ಯ ಹೇಳ್ತಾರೆ, ಪರಿಹಾರ ಮಾಡಿಕೊಡ್ತಾರೆ. ಇನ್ನು ಹೆಂಗಸರು ಯಾವುದೇ ಕಾರಣಕ್ಕೂ ಕೆಲವು ತಪ್ಪುಗಳನ್ನು ಮಾಡಬಾರದು. ನೀವು ಗರ್ಭವತಿ ಆದಾಗ, ಗರ್ಭಿಣಿಯಾದಾಗ ಸಂತಾನದಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತದೆ. ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಮದುವೆಯ ನಂತರ ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಮನೆ ಒಳಗಡೆ ಓಡಾಡಬಾರದು, ಅಥವಾ ಬೆತ್ತಲಾಗಿ ಯಾರೂ ಇಲ್ಲದೇ ಇದ್ದಾಗ ಓಡಾಡಬಾರದು. ಇದು ಕ್ಷುದ್ರ ಕಣ್ಣುಗಳಿಗೆ ಗುರಿಯಾಗುತ್ತೀರಿ. ನಿಮ್ಮ ಹೊಕ್ಕಳಿನ ಮುಖಾಂತರ ನಿಮ್ಮ ಹೊಟ್ಟೆಗೆ ಹೋಗಿ ಸೇರಿಕೊಳ್ಳುತ್ತೆ. ಆಗ ಸಂತಾನದಲ್ಲಿ ಸಮಸ್ಯೆ ಆಗುವುದು ಶತಸಿದ್ಧವಾಗುತ್ತೆ. ಇನ್ನು ಎರಡನೆಯದಾಗಿ, ಒಬ್ಬರೇ ಇದ್ದಾಗ ಮುತ್ತೈದೆ ಹೆಂಗಸರು ಬೆತ್ತಲಾಗಿ ಮಲಗಬೇಡಿ. ಇದು ಕೂಡ ದರಿದ್ರಕ್ಕೆ ಕಾರಣವಾಗುತ್ತದೆ. ಮುಸ್ಸಂಜೆ ಸಮಯದಲ್ಲಿ ಹೆಣ್ಣು ಮಕ್ಕಳು ಕೆಟ್ಟ ಪದಗಳನ್ನು ಮಾತನಾಡಬಾರದು. ಧೂಮಪಾನ ಮದ್ಯಪಾನವನ್ನು ಸೇವಿಸಲೇಬಾರದು. ಇದೆಲ್ಲವೂ ಕೂಡ ಸಂತಾನದ ಸಮಸ್ಯೆಗೆ ಮುಂದಿನ ದಿನಗಳಲ್ಲಿ ವಿಪರೀತವಾಗಿ ತೊಂದರೆ ಕೊಡುವಂತಹ ಸೂತಕದ ದಿನಗಳಾಗಿ ಬಿಡುತ್ತೆ. ಮಹಾಲಕ್ಷ್ಮಿ ಬರುವ ಸಮಯ ಸಂಜೆ ಸಮಯದಲ್ಲಿ ಅಥವಾ ಗೋಧೂಳಿ ಸಮಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಪತಿಯರ ಜೊತೆ ಪಲ್ಲಂಗವನ್ನು ಏರಬೇಡಿ. ಅದಕ್ಕೆ ಅಂತ ಸೂಕ್ತವಾದ ನಿರ್ದಿಷ್ಟವಾದ ಸಮಯವಿರುತ್ತೆ. ಆ ಸಮಯದಲ್ಲಿ ನೀವು ನಿಮ್ಮ ಗಂಡನ ಜೊತೆ ಪಲ್ಲಂಗವನ್ನು ಏರಬಹುದು, ಒಬ್ಬರನ್ನೊಬ್ಬರು ಸೇರಬಹುದು. ಅಪ್ಪಿತಪ್ಪಿಯು ಸಂಜೆ ಸಮಯದಲ್ಲಿ ಮಾತ್ರ ನೀವು ಈ ತಪ್ಪು ಕೆಲಸಗಳನ್ನು ಮಾಡಬೇಡಿ. ಮುಸ್ಸಂಜೆ ಮಹಾಲಕ್ಷ್ಮಿ ಬರುವ ಸಮಯದಲ್ಲಿ ನೀವು ಅಸಹ್ಯವಾಗಿ ಇದನ್ನೆಲ್ಲ ಮಾಡ್ತಾ ಕೂತ್ಕೊಂಡ್ರೆ ಮಹಾಲಕ್ಷ್ಮಿ ಹಾಗೆ ಹೊರಟೋಗ್ತಾಳೆ, ಶಾಪ ಕೊಟ್ಟು ಹೊರಟೋಗ್ತಾಳೆ. ಯಾವ ವಿಚಾರಕ್ಕಾಗಿ ಪಲ್ಲಂಗವನ್ನು ಏರಿರ್ತೀರೋ ಆ ವಿಚಾರದಲ್ಲಿ ನಿಮಗೆ ಸಮಸ್ಯೆಗಳು ಬಂದು ಬಿಡುತ್ತೆ. ಆದ್ದರಿಂದ ಮುಸ್ಸಂಜೆ ಸಮಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ಪತಿ ಪತ್ನಿಯರು ಸೇರಲೇಬಾರದು. ಹೆಂಗಸರು ಮುಟ್ಟಾದಾಗ ಯಾವುದೇ ಕಾರಣಕ್ಕೂ ದೇವ್ರ ಪೂಜೆ ಮಾಡೋದು, ದೇವರಿಗೆ ಸಂಬಂಧಪಟ್ಟಂತಹ ಪಾತ್ರೆಗಳನ್ನು ತೊಳೆಯುವುದು, ತುಳಸಿ ಗಿಡ ಪೂಜೆ ಮಾಡೋದು, ತುಳಸಿ ಗಿಡ ಮುಟ್ಟೋದು, ಇದೆಲ್ಲ ಮಾಡಬಾರ್ದು. ಇದರಿಂದ ದೋಷಗಳು ಎದುರಾಗುತ್ತೆ. ಆ ಸಮಯಕ್ಕೆ ನಿಮಗೆ ಸಂತಾನದಲ್ಲಿ ತೊಂದರೆಗಳು ಕಾಡುತ್ತೆ. ನೀವೇನಾದರೂ ಈಗಾಗಲೇ ಇಂತಹ ತಪ್ಪುಗಳನ್ನು ಮಾಡಿ ಸಂತಾನದಲ್ಲಿ ಸಮಸ್ಯೆಗಳಾಗ್ತಾ ಇದೆ, ಅಬಾರ್ಷನ್ಸ್ಗಳಾಗ್ತಾ ಇದೆ, ಇದರಿಂದ ಕೆಟ್ಟದಾಗ್ತಾ ಇದೆ ಅಂತ ಅನ್ನೋದಾದರೆ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಪರಿಹಾರ ಹೇಳ್ತಾರೆ, ಅದರಂತೆ ಮಾಡಿ ನಿಮಗೆ ತುಂಬ ಒಳ್ಳೆಯದಾಗುತ್ತೆ.